ಸ್ನೇಹಿತರೆ ನಮಸ್ಕಾರ. ಕೆಲವು ಸಲ ಮಾಡಬಾರ್ದು ಮಾಡಿದ್ರೆ ಆಗಬಾರ್ದು ಆಗುತ್ತೆ ಅಂತಾರಲ್ಲ, ಹಾಗಾಗಿದೆ ಇಲ್ಲಿಬ್ಬರ ಪರಿಸ್ಥಿತಿ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ರೀಲ್ಸ್ ಮಾಡೋ ಕ್ರೇಜು ಹೆಚ್ಚಾಗಿದೆ. ಅದರಲ್ಲೂ ಕೂಡ ಈ ಹುಡುಗಿರಿಗೆ ಹೆಚ್ಚು ಈ ರೀತಿಯಾದಂಥ ಕ್ರೇಜ್ ಇರುತ್ತೆ. ಬಟ್ ಹುಡುಗರು ಮಾಡುವಂಥ ರೀಲ್ಸು ವಿಚಿತ್ರವಾಗಿರ್ತವೆ, ಕೆಲವೊಂದಷ್ಟು ಕಾಂಟ್ರವರ್ಷಿಯಲ್ ಆಗಿರ್ತವೆ, ಕೆಲವೊಂದಷ್ಟು ಪೊಲೀಸರಿಂದ ಪೆಟ್ಟು ತಿನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತವೆ. ಅದರಲ್ಲೂ ಕೂಡ ಏನಾದರೂ ಕ್ರಿಯೇಟಿವಿಟಿಯಾಗಿ ರೀಲ್ಸ್ ಮಾಡಬೇಕು ಅನ್ನುವಂಥ ಭರಾಟೆಯಲ್ಲಿ ತಪ್ಪು ಸಂದೇಶವನ್ನು ಸಾರುವಂತಹ ವಿಡಿಯೋಗಳನ್ನು ಪೋಸ್ಟ್ ಮಾಡೋರ ವಿರುದ್ಧ ಪೊಲೀಸರು ಯಾವುದೇ ದಾಕ್ಷಿಣ್ಯವನ್ನು ತೋಡದೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದು ಈ ಹಿಂದೆ ಸಾಕಷ್ಟು ಸಲ ಸಾಬೀತಾಗಿದೆ. ಅದರಲ್ಲೂ ಕೂಡ ವೀಲಿಂಗ್ ಮಾಡೋದು, ಅದನ್ನು ರೀಲ್ಸ್ ಮಾಡಿ ಅಪ್ಡೇಟ್ ಮಾಡುವಂಥದ್ದು, ಆಮೇಲೆ ವಿಚಿತ್ರವಾಗಿ ರೋಡ್ನಲ್ಲಿ ವೆಹಿಕಲ್ಸ್ಗಳನ್ನು ಓಡಿಸೋದು, ಇಂತಹ ಕ್ರೇಜ್ಗಳಿಗೆ ಮತ್ತು ನಿಮ್ಗೆ ಗೊತ್ತಿದೆಯಲ್ಲ ಕೆಲವೊಂದಷ್ಟು ಕಾನೂನು ಬಾಹಿರವಾದಂಥ ಚಟುವಟಿಕೆಗಳನ್ನು ರೀಲ್ಸ್ನಲ್ಲಿ ಮಾಡಿ ಹಾಕೋದು ಅಪರಾಧ ಆಗ್ತದೆ. ಅದೇ ರೀತಿ ಈಗ ಇಲ್ಲಿಬ್ಬರು ಕೂಡ same to same, same to same ಅದೇ ರೀತಿ ಮಾಡೋಕ್ಕೋಗಿ ಎಡವಟ್ಟನ್ನು ಮಾಡ್ಕೊಂಡಿದ್ದಾರೆ. ಅದು ಕೂಡ ಬಿಗ್ ಬಾಸ್ನ ಸ್ಪರ್ಧಿಗಳೇ ಇಂಥದ್ದೊಂದು ಎಡವಟ್ಟನ್ನು ಮಾಡಿಕೊಂಡು ಈಗ ಪೊಲೀಸರ ಅತಿಥಿಯಾಗುವಂತಹ ಸಂದರ್ಭ ಹತ್ತಿರ ಬಂದಿದೆ. ಅವರು ಬೇರೆ ಯಾರೂ ಅಲ್ಲ, ಅದೇ ರಜತ್ ಮತ್ತು ವಿನಯ್ ಗೌಡ. ಹಾಗಾದರೆ ಇವರು ಮಾಡಿರುವಂಥ ಎಡವಟ್ಟೇನು, ಯಾಕೆ ಇವರನ್ನು ಈಗ ಅರೆಸ್ಟ್ ಮಾಡುವಂಥ ಪರಿಸ್ಥಿತಿ ಬಂದಿದೆ, ಏನಂತೇಳಿ FIR ಮಾಡ್ಕೊಳ್ಳಲಾಗಿದೆ, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ರೀಲ್ಸ್ ಮಾಡುವಂಥ ಭರಾಟೆಯಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಯೋಚನೆ ಮಾಡದೆ ಮಾಡುವಂಥ ವೀಡಿಯೋಸ್ಗಳು ಭಾರೀ ಸಂಚಲನವನ್ನು ಎಬ್ಬಿಸ್ತವೆ ಮತ್ತು ಒಂದಷ್ಟು ಟೆನ್ಷನ್ಸ್ಗಳನ್ನು ಕೂಡ ಕ್ರಿಯೇಟ್ ಮಾಡ್ತವೆ. ಪೊಲೀಸರು ಕೂಡ ಇಂಥವರ ವಿರುದ್ಧ ಒಂದು ಕಣ್ಣನ್ನು ಇಟ್ಟಿರ್ತಾರೆ. ಇತ್ತೀಚೆಗೆ ಬಿಗ್ ಬಾಸ್ನ ದ್ರೋಣ್ ಪ್ರತಾಪ್ ಇದೇ ರೀತಿ ಕೃಷಿ ಹೊಂಡದಲ್ಲಿ ಸ್ಫೋಟ ಮಾಡಿ ವಿವಾದವನ್ನು ಮೈಮೇಲೆ ಎಳ್ಕೊಂಡಿದ್ದು, ಜೈಲಿಗೆ ಹೋಗಿದ್ದು ಎಲ್ಲದೂ ಕೂಡ ಬಹುಶಃ ಇನ್ನೂ ಕೂಡ ಯಾರು ಮರ್ತಿಲ್ಲ. ಇದರ ಬೆನ್ನಲ್ಲೇ ಈಗ ಮತ್ತಿಬ್ಬರು ಬಿಗ್ ಬಾಸ್ನ ಸ್ಪರ್ಧಿಗಳೇ ಮಾಡಬಾರ್ದಂತಹ ರೀಲ್ಸನ್ನು ಮಾಡೋಕ್ಕೋಗಿ ಎಡವಟ್ಟನ್ನು ಮಾಡ್ಕೊಂಡಿದ್ದಾರೆ. ಪರಿಣಾಮ ಪೊಲೀಸರ FIR ಅನ್ನು ಎದುರಿಸಬೇಕು, ಈಗ ಅರೆಸ್ಟ್ ಆಗುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಯಾರು? ಅದೇ ವಿನಯ್ ಗೌಡ ಮತ್ತು ರಜತ್. ಈ ವಿನಯ್ ಗೌಡ ಮತ್ತು ರಜತ್ ಇಬ್ಬರದು ಕೂಡ ಒಂದೇ ರೀತಿಯಾದಂಥ ಆಟಿಟ್ಯೂಡ್. ಇಬ್ಬರು ಕೂಡ ಸ್ವಲ್ಪ ಹೆಚ್ಚು ಗಾಂಚಲಿಯನ್ನು ಆಗಾಗ ಪ್ರದರ್ಶನವನ್ನು ಮಾಡ್ತಾ ಇರ್ತಾರೆ. ರಜತ್ಗೆ 1 kg ಹೆಚ್ಚೇ ಇದ್ದರೆ ವಿನಯ್ ಗೌಡಗೂ ಕೂಡ ಗಾಂಚಲಿ ಏನು ಕಡಿಮೆ ಇಲ್ಲ. ಈಗಾಗಲೇ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾಗಿದ್ದಂಥ ವಿನಯ್ ಗೌಡ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಯಾಗಿರುವಂಥ ರಜತ್ ವಿರುದ್ಧ ಪೊಲೀಸರು FIR ಅನ್ನು ದಾಖಲಿಸಿಕೊಂಡಿದ್ದಾರೆ. ಕೆಲವು ದಿನಗಳ ಹಿಂದೆ ಲಾಂಗ್ ಹಿಡಿದು ಇಬ್ಬರು ಕೂಡ ರೀಲ್ಸ್ ಅನ್ನು ಮಾಡಿದ್ರು. ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಕೂಡ ಆಗಿತ್ತು. ಇದನ್ನ ಸ್ವತಃ ರಜತೆ ಅಪ್ಲೋಡ್ ಮಾಡಿದ್ರು. ಇದು ಖಾಸಗಿ ಕಾರ್ಯಕ್ರಮಕ್ಕೋಸ್ಕರ ಹಾಕಿದಂಥ ಕಾಸ್ಟ್ಯೂಮು ಮಾಡಿದಂಥ ರೀಲ್ಸೇ ಆಗಿದ್ರೂ ಕೂಡ ಇಲ್ಲಿ ಲಾಂಗನ್ನು ಹಿಡ್ಕೊಂಡು ರೀಲ್ಸ್ ಮಾಡಿದ್ದು ಕಾನೂನು ಬಾಹಿರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ that ಈಗ ದೊಡ್ಡ ಮನೆಯ ಆನೆ ವಿನಯಗೌಡ ಮತ್ತು ರಜತ್ ಇಬ್ಬರು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಲಾಂಗ್ ಹಿಡಿದು ವಿಡಿಯೋ ಮಾಡಿದಂಥ ಹಿನ್ನೆಲೆಯಲ್ಲಿ ಇವರಿಬ್ಬರ ವಿರುದ್ಧ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಶಸ್ತ್ರಾಸ್ತ್ರ ಕಾಯ್ದೆ ಅಡಿಯಲ್ಲಿ FIR ಅನ್ನು ದಾಖಲಿಸಲಾಗಿದೆ. ಜೊತೆಗೆ ಈ ವಿಡಿಯೋದಲ್ಲಿ ಏನಿದೆ, ಯಾಕೆ ಹೀಗೆ ಮಾಡಿದ್ದಾರೆ, ಇದರ ಬಗ್ಗೆ ತನಿಖೆಯನ್ನು ನಡೆಸುವಂಥ ಸಾಧ್ಯತೆಯೂ ಕೂಡ ಇದೆ.
ಅಸಲಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಲಾಂಗು, ಮಚ್ಚು, ಗನ್ನು, ಬಂದೂಕು ಇಂತಹ ಅಸಲಿ ಅಥವಾ ನಕಲಿ ಆಗಿರ್ಬೋದು, ಇವುಗಳನ್ನು ಹಿಡಿದು ಪೋಸ್ ಕೊಡೋದು ಅಪರಾಧ ಆಗ್ತದೆ. ರೀಲ್ಸ್ ಮಾಡೋದು ಕೂಡ ತಪ್ಪಾಗ್ತದೆ. ಇಂಥವರ ವಿರುದ್ಧ ಪೊಲೀಸರು ಕಣ್ಣನ್ನು ಇಟ್ಟಿರ್ತಾರೆ. ಕ್ರಮವನ್ನು ಕೈಗೊಳ್ಳುವಂಥ ಅವಕಾಶವೂ ಕೂಡ ಕಾನೂನಿನಲ್ಲಿದೆ. ಇದರ ಅರಿವಿರದಂತಹ ಇವರು ಬೆಂಗಳೂರಿನಲ್ಲಿ ಇತ್ತೀಚೆಗೆ ಲಾಂಗನ್ನು ಹಿಡಿದು ವೀಲಿಂಗ್ ಮಾಡ್ತಿದ್ದಂಥ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಾಗಲೇ ಇದರ ಬಗ್ಗೆ ಅಲರ್ಟ್ ಆಗಿದ್ರು. ಇದೇ ರೀತಿ ಈಗ ಲಾಂಗ್ ಹಿಡಿದು ವಿಡಿಯೋ ಮಾಡೋರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೀವಿ ಎನ್ನುವಂತಹ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಇದಾಗಿ ಸ್ವಲ್ಪ ದಿನಗಳ ಒಳಗೆ ಈಗ ಅಂತಹದ್ದೇ ಒಂದು ವಿಡಿಯೋ ವೈರಲ್ ಆಗುತ್ತೆ. ಅದೇ ಈ ರಜತ್ ಮತ್ತು ವಿನಯಗೌಡ ಮಾಡಿದಂಥ ವಿಡಿಯೋ. ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು ಮತ್ತು ಸೈಬರ್ ಸೆಕ್ಯೂರಿಟಿ ವಿಂಗ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೀಗೆ ಆತಂಕ ಸೃಷ್ಟಿಸುವಂತಹ ರೀಲ್ಸ್ ಮಾಡೋರ ವಿರುದ್ಧ ಕಣ್ಣನ್ನು ಇಟ್ಟಿರ್ತಾರೆ. ಇಂತಹ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಲ್ಲಿ ಕೇಸನ್ನು ಹಾಕಲಾಗ್ತದೆ. ಈಗ ಬಿಗ್ ಬಾಸ್ ಸ್ಪರ್ಧಿಗಳಾಗಿರುವಂತಹ ವಿನಯಗೌಡ ಮತ್ತು ರಜತ್ ವಿರುದ್ಧವೂ ಕೂಡ ಆಗಿದ್ದು ಇದೆ. ರೀಲ್ಸ್ ಮಾಡುವಂಥ ಭರಾಟೆಯಲ್ಲಿ ಲಾಂಗನ್ನು ಹಿಡಿದು ರಸ್ತೆಯಲ್ಲಿ ಓಡಾಡಿದ್ದಾರೆ. ವಿನಯಗೌಡ ಹಾಗೂ ರಜತ್ ಇಬ್ಬರೂ ಕೂಡ ಹೆಚ್ಚು ಕಡಿಮೆ ಒಂದೇ ಕಾಸ್ಟ್ಯೂಮ್ನಲ್ಲಿ ಕೈನಲ್ಲಿ ಲಾಂಗನ್ನು ಹಿಡಿದು ರೀಲ್ಸನ್ನು ಮಾಡಿದ್ದಾರೆ. ಈ ರೀಲ್ಸನ್ನು ರಜತ್ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಕೂಡ ಮಾಡಿದ್ದಾರೆ. ಹೀಗೆ ಲಾಂಗ್ ಹಿಡಿದು ವಿಡಿಯೋ ಮಾಡೋದನ್ನು ಮತ್ತು ಈ ರೀತಿ ಓಡಾಡೋದನ್ನು ಕಾನೂನು ಬಾಹಿರವಾಗಿ ಇರುವಂತಹ ಕೆಲಸ ಅಂತೇಳಿ ಕನ್ಸಿಡರ್ ಮಾಡಿದಂಥ ಪೊಲೀಸರು ಇದರಿಂದ ಸಾರ್ವಜನಿಕರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗುತ್ತೆ ಅಂತೇಳಿ ಆರೋಪವನ್ನು ಮಾಡಿ ಬಸವೇಶ್ವರ ನಗರ ಪೊಲೀಸರು ದೂರನ್ನು ದಾಖಲಿಸಿಕೊಂಡಿದ್ದಾರೆ. ಈಗ ಮುಂದೇನು ಅರೆಸ್ಟ್ ಮಾಡ್ತಾರಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಈ ವಿಡಿಯೋನ ನೋಡಿ ಜನಸಾಮಾನ್ಯರ ಮೇಲೆ ಇಂತಹ ರೀಲ್ಸ್ಗಳು ಮಾಡಿದರೆ ಅದು ಪರಿಣಾಮವನ್ನು ಬೀರ್ತವೆ. ಜೊತೆಗೆ ಈಗ ಸಹಜವಾಗಿ ರಜತ್ಗೆ ಮತ್ತು ವಿನಯಗೌಡ ಒಂದಷ್ಟು ಜನ ಫ್ಯಾನ್ಸ್ ಇರ್ತಾರೆ. ಯಾಕಂತ ಹೇಳಿದ್ರೆ ಅವ್ರು ಸೆಲೆಬ್ರಿಟಿಗಳು. ಅವರೇ ಈ ರೀತಿ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾಳೆ ಎಲ್ಲ ಜನರು ಕೂಡ ಇದೇ ರೀತಿ ಮಾಡೋಕ್ಕೆ ಶುರು ಮಾಡಿದ್ರೆ, ಆಮೇಲೆ ಇಂಥ ವಿಡಿಯೋಗಳು ಟ್ರೆಂಡಿಂಗ್ ಬಂತು ಅಥವಾ ವ್ಯೂಸ್ಗಳು ಹೆಚ್ಚಾಯಿತು ಅಂತ ಹೇಳಿದ್ರೆ ಈ ರೀತಿ ಬೇರೆ ಬೇರೆ ರೀಲ್ಸ್ಗಳನ್ನು ಮಾಡೋರ ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ಮನೆಯ ಒಳಗಡೆ ಇರಬೇಕಾಗಿರುವಂತಹ ಮತ್ತು ಕೆಲವೊಂದಷ್ಟು ವಸ್ತುಗಳನ್ನು ಬಳಕೆ ಮಾಡಲೇಬಾರದು. ಈ ಕಾನೂನು ಬಾಹಿರ ಶಸ್ತ್ರಾಸ್ತ್ರಗಳನ್ನು ಬಳಕೆ ಮಾಡಲೇಬಾರದು. ಅಂತಹ ವಸ್ತುಗಳನ್ನು ತಂದು ರೀಲ್ಸ್ ಮಾಡಿದರೆ ಸಮಾಜಕ್ಕೆ ಏನು ಸಂದೇಶವನ್ನು ಇವರು ಕೊಡ್ತಾರೆ ಅನ್ನುವಂಥದ್ದು ಪೊಲೀಸರ ಪ್ರಶ್ನೆ. ಹೀಗಾಗಿ ಪೊಲೀಸರು ವಿರುದ್ಧ ಬೇಸರವನ್ನು ವ್ಯಕ್ತಪಡಿಸಿ ರಜತ್ ಮತ್ತು ವಿನಯಗೌಡ ವಿರುದ್ಧ ಕೇಸನ್ನು ತೆಗೆದುಕೊಂಡಿದ್ದಾರೆ, FIR ಅನ್ನು ದಾಖಲಿಸಿಕೊಂಡಿದ್ದಾರೆ. ಹೀಗಾಗಿ ಇವರಿಬ್ಬರಿಗೂ ಕೂಡ ಈಗ ಸಂಕಷ್ಟ ಎದುರಾಗಿದೆ. ಈಗ ನೆಕ್ಸ್ಟ್ ಏನು, ಇವರನ್ನು ಅರೆಸ್ಟ್ ಮಾಡ್ತಾರ ಅನ್ನೋದು ಕೆಲವರ ಪ್ರಶ್ನೆ. ಈಗ ಅರೆಸ್ಟ್ ಮಾಡಲಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ಒಂದು ಇವರು ಮಾಡಿರುವಂಥದ್ದು ಕೆಟ್ಟ ಉದ್ದೇಶದಿಂದ ಅಲ್ಲ, ಜನರನ್ನ ಭಯ ಬೀಳಿಸಬೇಕು ಅಥವಾ ಇನ್ನೊಂದು ಮತ್ತೊಂದು ಆ ಉದ್ದೇಶದಿಂದ ಮಾಡಿರುವಂಥ ವಿಡಿಯೋ ಅಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ಮಾಡಿದ್ದಾರೆ. ಆಮೇಲೆ ಇವ್ರಿಗೆ ಅರಿವು ಕೂಡ ಇರಲಿಲ್ಲ ಈ ರೀತಿಯಾದಂಥ ಒಂದು ಸಂಕಷ್ಟ ಎದುರಾಗುತ್ತೆ, ಈ ರೀತಿ ಮಾಡಬಾರ್ದು, ಇದ್ಯಾವುದು ಕೂಡ ಅವ್ರಿಗೆ ಅರಿವಿಗೆ ಇರಲಿಲ್ಲ. ಒಂದು ತಮಾಷೆಯಾಗಿ ಒಂದು ವಿಡಿಯೋನ ಕ್ರಿಯೇಟ್ ಮಾಡಬೇಕು, ಏನೋ ಒಂದು ಡಿಫ್ರೆಂಟಾಗಿ ಇರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಮತ್ತು ಕಂಪ್ಲೀಟಾಗಿ ರಜತ್ ನೋಡಿ ಅಲ್ಲಿ ಡಿ ಬಾಸ್ನ ಅಷ್ಟೂ ಮೂವಿಗಳ ಹೆಸರನ್ನು ಕೂಡ ತನ್ನ ಶರ್ಟು ಮತ್ತು ಪ್ಯಾಂಟ್ನ ಮೇಲೆ ಅಂಟಿಸ್ಕೊಂಡು ಸಹಜವಾಗಿ darshan ಅವರನ್ನು ಮೆಚ್ಚಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಅದು ಕೂಡ ಸಕ್ಸಸ್ ಆಗೋದಿಲ್ಲ. ಇದರ ನಡುವೆ ಇದ್ದಕ್ಕಿದ್ದಂತೆ ಕೆಲವೊಂದಷ್ಟು ಬೆಳವಣಿಗೆಗಳು ಕೂಡ ನಡೀತವೆ, ಬೇರೆ ಬೇರೆ ಆಯಾಮಗಳು ಕೂಡ ಪಡೆದುಕೊಳ್ತವೆ. ಅದೆಲ್ಲದರ ಬೆನ್ನಲ್ಲೇ ಈಗ ಅಂತಿಮವಾಗಿ ಒಂದಂತೂ ಕ್ಲಿಯರ್ ಆಗಿದೆ. ಏನು ಹೇಳಿ, ಒಂದು, ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾದಂಥ ಕೆಲಸಗಳನ್ನು ಅವರು ನೆಕ್ಸ್ಟು ಮಾಡಲೇಬಾರ್ದು. ಯಾರು ವಿನಯ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಇನ್ನೊಬ್ರು ಮತ್ತೊಬ್ರು ಯಾರೂ ಕೂಡ ಮಾಡಬಾರ್ದು. ಮಾಡಿದರೂ ಕೂಡ ಕ್ರಮವನ್ನು ಕೈಗೊಳ್ತೇವೆ. ಜೊತೆಗೆ ಇವ್ರು ಮಾಡಿದ್ದಕ್ಕೂ ಕೂಡ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಶಿಕ್ಷೆ ಅಂದರೆ ಜೈಲು ಶಿಕ್ಷೆ ಅಲ್ಲ, ಒಂದಷ್ಟು ಫೈನನ್ನು ಹಾಕ್ತಾರೆ, ಆ ಫೈನನ್ನು ಕಟ್ಟಲೇಬೇಕು ಅನ್ನೋದು ಇಲ್ಲಿ ಬಹುಶಃ ಮುಂದೆ ತೆಗೆದುಕೊಳ್ಬೋದಂಥ ಕ್ರಮ ಅಂತೇಳಿ ಅನಿಸುತ್ತೆ. ಬಟ್ ಅರೆಸ್ಟ್ ಮಾಡ್ತಾರಾ? ಖಂಡಿತವಾಗ್ಲೂ ಇಲ್ಲ ಅಂತೇಳಿ ಅನಿಸುತ್ತೆ. ಅರೆಸ್ಟ್ ಮಾಡುವಂತಹ ದೊಡ್ಡ ಪ್ರಕರಣ ಏನಲ್ಲ, ಬಟ್ ಸರಿಯಾಗಿ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಈಗ ಯಾರು ಕೊಟ್ಟಿದ್ದು, ಎಲ್ಲಿಂದ ಕೊಟ್ಟಿದ್ದು, ಯಾಕೆ ಕೊಟ್ಟಿದ್ದು, ಇಷ್ಟು ಮಾಹಿತಿಯನ್ನು ಕೊಡಬೇಕಾಗ್ತದೆ. ಒಂದಂತೂ ಕ್ಲಿಯರ್ ಸ್ನೇಹಿತರೆ, ಈಗ ವಿನಯಗೌಡ ರಜತ್ ಮಾಡಿದ್ದು ತುಂಬ ಕೆಟ್ಟದೇನಲ್ಲ, ಅಂದರೆ ಯಾರು ಕೂಡ ಮಾಡದೇ ಇರೋದು ಇವ್ರು ಮಾಡಿದ್ದಲ್ಲ. ಬಟ್ ಇವರು ಸೆಲೆಬ್ರಿಟಿಗಳಾಗಿರೋದ್ರಿಂದ ಇಂಥದ್ದು ಮಾಡಿ ವೈರಲ್ ಮಾಡುವಂಥದ್ದು ತಪ್ಪಾಗ್ತದೆ ಕಾನೂನಿನ ಪ್ರಕಾರ ಅನ್ನೋದು ಪೊಲೀಸರ ಅಭಿಪ್ರಾಯ ಆಗಿರೋದ್ರಿಂದ ನಿಮ್ಮದು ಕೂಡ ಇದೇ ಅಭಿಪ್ರಾಯನ? ವಿನಯಗೌಡ ಮತ್ತು ಈ ರಜತ್ ಮಾಡಿದಂಥ ಈ ರೀಲ್ಸ್ಗೆ ನಿಮ್ಮ ಅಭಿಪ್ರಾಯ ಏನು ಮತ್ತು ಪೊಲೀಸರು ವಶಕ್ಕೆ ಪಡೆದಿರುವಂತಹ ವಿಚಾರದ ಬಗ್ಗೆ ನಿಮಗೇನು ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.